ಸೊ ಫ್ರೆಂಡ್ಸ್, ಇವಾಗ ಫಸ್ಟಿಗೆ ನಾನು ಆಲೂಗಡ್ಡೆ ಚಿಪ್ಸ್ನ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ.
ಇವೇನು ಶೇಪ್ ಬ್ಯಾರೆನಾಗಿದಾವಲ್ಲ?
ಅದ ಚಿಪ್ಸ್ ಮಾಡೋದು ಸರಿ ಇರಲಿಲ್ಲ.
ಹಾಂ.
ಬಂಗಾರಿ.
ಹೋಗಿ ಶೀತಲ್ ಕಡೆ, ಶೀತಲ್ ಕಡೆ ಹೋಗು.
ಬಂಗಾರಿ ಬತ್ರಿ ಬತ್ರಿ ಬಂಗಾರಿ ಬತ್ರಿ ಬಂಗಾರಿ ಬತ್ರಿ. ಸೊ ಫ್ರೆಂಡ್ಸ್, ಮಾರ್ಕೆಟಿಗೆ ಹೋಗೋಕೆ ರೆಡಿ ಆಗಿದ್ದೀನಿ. ಬನ್ನಿ, ನಿಮಗೂ ಕೂಡ ಚಿಕ್ಕೋಡಿ ಮಾರ್ಕೆಟ್ ಯಾವ ಥರ ಇದೆ ಅಂತ ಹೇಳಿ ತೋರಿಸ್ತೀನಿ. ಸೊ ಫ್ರೆಂಡ್ಸ್, ಹತ್ತರಗಿ ಟೋಲ್ ನಾಕ ಕ್ರಾಸ್ ಮಾಡಿ ಬಂದ್ವಿ. ಸೊ ಟೋಲ್ ನಾಕ ಚಾರ್ಜ್ 50 ರುಪೀಸ್ ಇದೆ. Hello, hi friends, welcome back to Journey with SSV. ಹೇಗಿದ್ದೀರಾ ಎಲ್ಲರೂ? ಹೋಪ್ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಸಂಡೇ, ಬೆಳಗ್ಗೆ ಬೆಳಗ್ಗೆನೆ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ, ಇವತ್ತಿನ ಸಂಡೇ ನಮ್ಮದು ಯಾವ ಥರ ಇರುತ್ತೆ ಅಂತ ನೋಡೋಣ. ಸೊ ಫ್ರೆಂಡ್ಸ್, ಇವಾಗ ಫಸ್ಟಿಗೆ ನಾನು ಆಲೂಗಡ್ಡೆ ಚಿಪ್ಸ್ನ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ಸೊ ಸುಮಾರು ಒಂದು ಅರ್ಧ ಕೆಜಿ ಆಲೂಗಡ್ಡೆನ ತೊಗೊಂಡಿದ್ದೀನಿ. ಈ ಥರ ಸಿಪ್ಪೆ ಸುಲಿದಿದ್ದೀನಿ ಎಲ್ಲನೂ. ಇದೊಂದು ಲಾಸ್ಟ್ ಇದೆ. ಸೊ ಇದರದ್ದು ಸಿಪ್ಪೆ ಸುಲಿದಾದ್ಮೇಲೆ ಇದನ್ನು ಚಿಪ್ಸ್ ಸೈಜಲ್ಲಿ ಕಟ್ ಮಾಡ್ಕೊಳ್ಬೇಕು. ಆಮೇಲೆ ಚಿಪ್ಸ್ನ ಯಾವ್ಯಾವ ಥರ ಮಾಡೋದಂತ ನೋಡೋಣ. ಸೊ ನಾನಿಲ್ಲಿ ಎರಡೇ ತೊಗೊಂಡಿದ್ದೀನಿ. ಇದು ಒಂದು ಚಿಪ್ಸ್ ಮೇಕರ್ ತೊಗೊಂಡಿದ್ದೀನಿ, ಇದನ್ನೊಂದು ತೊಗೊಂಡಿದ್ದೀನಿ. ಇದರಲ್ಲಿ ಇಲ್ಲಿ ಈ ಥರ ಶೇಪ್ಸ್ ಕೂಡ ಬರುತ್ತೆ ಮತ್ತು ಇಲ್ಲಿ ಪ್ಲೇನ್ ಕೂಡ ಇದೆ. ನೋಡೋಣ ಯಾವುದ್ರಲ್ಲಿ ಕರೆಕ್ಟ್ ಆಗುತ್ತೆ ಅಂತ ಹೇಳಿ. ಸೊ ಫ್ರೆಂಡ್ಸ್, ಇದರಲ್ಲಿ ಹಾಕ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ. ನೋಡೋಣ, ಇದನ್ನೇ ಎಲ್ಲದ್ರಾಗ ಹಾಕಿಲ್ರಿ? ಇದೇ ಶೇಪ್ ಮಾಡಲಿ?
ಹ್ಞೂ.
ಏನು ಪ್ಲೇನ್ ಮಾಡಲಿ?
ಅದ್ರಾಗ ಒಂದು ತಳಿ ನೋಡ್ಲ.
ಇವು ಪ್ಲೇನು, ಇವು ಸ್ವಲ್ಪ ಡಿಸೈನ್ ಅದ. ಅಷ್ಟೇನು ವ್ಯತ್ಯಾಸ ಅನ್ಸಲ್ಲ.
ಹ್ಞೂ ಹ್ಞೂ.
ಸೊ ಫ್ರೆಂಡ್ಸ್, ಆಲೂಗಡ್ಡೆನ ಈ ಥರ ಸ್ಲೈಸಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಇಲ್ಲಿ ಬಿಸಿ ನೀರು ಕಾಯೋದಕ್ಕೆ ಇಟ್ಟಿದ್ದೀನಿ. ಇದಕ್ಕೆ ಉಪ್ಪು ಸೇರಿಸೋಣ. ಉಪ್ಪು ಹಾಗೆ ಸ್ವಲ್ಪ ಜೀರಿಗೆ. ಸೊ ಇವಾಗ ನೀರು ಪೂರ್ತಿಯಾಗಿ ಹೆಸರು ಬಂದಿದೆ ಅಲ್ವಾ? ಈ ಆಲೂಗಡ್ಡೆನ ವಾಶ್ ಮಾಡಿಕೊಂಡು ಇದ್ರೊಳಗೆ ಹಾಕೋದು. ಹಾಕಿ ಒಂದು 5 ನಿಮಿಷ ಬಿಡೋದಷ್ಟೇ, ಲಿಡ್ ಕ್ಲೋಸ್ ಮಾಡಿ. ಅಷ್ಟರಲ್ಲಿ ಬೆಂದೋಗುತ್ತೆ. ಸೊ ಫ್ರೆಂಡ್ಸ್, ಅಲ್ಲಿ ಆಲೂಗಡ್ಡೆ ಕುದೀತಾ ಇದೆ, ನೋಡ್ಬೋದು. ಸೊ ಇನ್ನೊಂದು 2 ನಿಮಿಷ ಬಿಡ್ತೀನಿ. ಅಷ್ಟರಲ್ಲಿ ಈ ಕಡೆ ಬ್ರೇಕ್ಫಾಸ್ಟ್ ಮಾಡ್ತೀನಿ ಮ್ಯಾಗಿನ.
ಫ್ರೆಂಡ್ಸ್, ಇಲ್ಲಿ ಆಲೂಗಡ್ಡೆ ಕುದೀತಾ ಇದೆ. ಸೊ ಒಂದೆರಡು ನಿಮಿಷ ಅದಾಗುತ್ತೆ. ಅಷ್ಟರಲ್ಲಿ ಈ ಕಡೆ ಮ್ಯಾಗಿ ಮಾಡ್ತಾ ಇದ್ದೀನಿ ಬ್ರೇಕ್ಫಾಸ್ಟ್ಗೆ. ಸೊ ಅದು ಕೂಡ ರೆಡಿ ಆಗ್ತಾ ಇದೆ, ಇನ್ನೊಂದು 2 ನಿಮಿಷ. ಆಮೇಲೆ ಮ್ಯಾಗಿ ತಿಂತ ಹಾಗೆ ಈ ಚಿಪ್ಸ್ನ ಕೂಡ ತೆಗಿಬೇಕು. ಸೊ ಫ್ರೆಂಡ್ಸ್, ಇವಾಗ ಚಿಪ್ಸ್ ಕುದ್ದಿದೆ, ಇಲ್ಲಿ ನೋಡ್ಬೋದು. ಸೊ ಇಷ್ಟು ಪ್ರೆಸ್ ಮಾಡಿದರೆ ಕಟ್ ಆಗುತ್ತಲ್ಲ, ಸೊ ಅದು ಕುದ್ದಿದೆ ಅಂತ ಅರ್ಥ. ಸೊ ಇದನ್ನು ಒಂದು ಪಾತ್ರೆನ ತಗೊಳ್ತೀನಿ ಇವಾಗ. ಸೊ ಫ್ರೆಂಡ್ಸ್, ಇವಾಗ ಇಷ್ಟ ಆಗಿದ್ದಾವೆ ಇವು, ತೆಕ್ಕೊಂಡಿದ್ದೀನಿ. ಇವಾಗ ಇಲ್ಲೇ ಹಿಂದೆಗಡೆನೆ ಇದನ್ನು ಟೇಬಲ್ ಮೇಲೆ ಸ್ವಲ್ಪ ಒಣಗಕ್ಕೆ ಹಾಕ್ತೀನಿ, ಬನ್ನಿ.
ಶೀತಲ್ ಮುಗೀತು.
ಆಯಿತು.
ಇವೇನು ಶೇಪ್ ಬ್ಯಾರೆನೇ ಆಗಿದಾವಲ್ಲ?
ಅದು ಚಿಪ್ಸ್ ಮಾಡೋದು ಸರಿ ಇರಲಿಲ್ಲ ಅದು.
ಹಾಂ.
ಖರೆ ಟೇಸ್ಟ್ ಮಸ್ತಾಗಿರ್ತವೆ ಇವು. ಸಾಯಂಕಾಲ ಒಣಗಿದ್ಮೇಲೆಲ್ಲ ಹುರಿತೇನೆ ನೋಡ್ರಿ, ಅವು ಮಸ್ತ್ ಆಗ್ತಾವೆ.
ಹ್ಞೂ.
ಅವಾಗ ನೋಡೋರ್ತ ನೀವು ಮತ್ತೆ ಬೇಕು ಮತ್ತೆ ಬೇಕು, ಒನ್ ಮೋರ್ ಒನ್ ಮೋರ್ ಅಂತೆ.
ಹ್ಞೂ.
ಇಷ್ಟ ಆಯ್ತು. ಇವಾಗ ಇದ್ರ ಮ್ಯಾಗ ಆಮೇಲೆ ಏನು ಮುಚ್ಚುನು, ಈಗ ಹಿಂಗೆ ಇರಲಿ ಬಿಸಿಲಿಗೆ, ಸ್ವಲ್ಪ ಕಡಕ್ ಬಿಸಿಲಿಗೆ.
ಹ್ಞೂ. ಹ್ಞೂ.
ಸೊ ಫ್ರೆಂಡ್ಸ್, ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀವಿ. ಬ್ರೇಕ್ಫಾಸ್ಟ್ಗೆ ಮ್ಯಾಗಿನ ಮಾಡಿದ್ದೀನಿ. ಆ ಕಡೆ ಚಿಪ್ಸ್ ಕೂಡ ಇವಾಗ ರೆಡಿ ಆಗ್ತವೆ. ಇನ್ನೇನು ಒಂದೆರಡು ತಾಸು. ಇವಾಗೇನು ಬಿಸಿಲು ತುಸ ಇಲ್ಲ, ಜಲ್ದಿ ಒಣಗ್ತಾವ ಏನ್ರಿ.
ಹ್ಞೂ.
ನೆಕ್ಸ್ಟ್ ಟೈಮ್ ಏನೇನೇನು
ನೆಕ್ಸ್ಟ್ ಇವತ್ತು ಸಂಡೇ, ಮಾರ್ಕೆಟ್ಗೆ ಹೋಗಿ ಫ್ರೆಶ್ ಬಾಜಿ ತರೋ ನಡಿ ನೀನು.
ತರೋದಲ್ಲ, ತೊಗೊಂಬರೋಗ್ರಿ.
ಏ ಇಲ್ಲ, ನೀನು ಬಾ.
ಹಾಂ ಹ್ಞೂ ಬಿಸಿಲಾಗ ಹ್ಯಾಂಗೆ ಬರೋದು?
ಇವತ್ತು ಸಂಡೇ ಐತಿ, ಚಿಕ್ಕೋಡಿ ಮಾರ್ಕೆಟ್ ಯಾವ ಥರ ಕೂಡಿರ್ತೈತಿ ಅನ್ನೋದು ನೋಡಕ್ಕೆ ನಡಿ. ನೀನೇನೋ ಹೋಗಿ ಬಂದಿಲ್ಲ.
ನಾ ಬಂದಿಲ್ಲ, ನಂಗೆ ಗೊತ್ತೈತಿ, ನೀವು ಹೋಗಿ ಬರ್ರಿ. ಬಿಸಿಲಾಗ ಫುಲ್ ರಶ್ ಇರ್ತೈತೆ.
ನಾ ಬಾಜಿ ತರೋದ ಆ ಚಲೋ ಇಲ್ಲ, ಇದು ಚಲೋ ಇಲ್ಲ, ಹೆಸರು ಕೊಂಡು ಬೇಡ.
ಹ್ಞೂ ಹ್ಞೂ ನೀವು ಚಲೋ ಅಂತ ತೊಗೊಂಬರ್ಲಿ, ನಾ ಯಾಕೆ ಹೆಸರು ಹೇಳ್ತೇನೆ?
ನಡಿ, ನಿಂಗೆ ಎಂತ ಬೇಕಂದ್ರೆ
ನೀವು ತರೋದ ಅದು ಹಂಗೆ ತರ್ತೀರಿ, ಫುಲ್ ತರ್ತೀರಿ, ಅದನ್ನ ಕ್ಲೀನ್ ಮಾಡಕ್ಕೆ ನನಗೆ ರಗಡ ಆಗ್ತೈತಿ.
ಅಕ್ಕ ನಿಂಗೆ ಎಂತ ಬೇಕಂದ್ರೆ ತಗೊಂಡಿಲ್ಲ.
ಫ್ರೆಂಡ್ಸ್, ನಮ್ಮ ಚಿಕ್ಕೋಡಿಲಿ ವಾರದಲ್ಲಿ 2 ದಿನ ಸಂತೆ ಆಗುತ್ತಾ. ಒಂದು ಗುರುವಾರ, ಇನ್ನೊಂದು ಸಂಡೇ. ಗುರುವಾರ ಅಂತೂ ಫುಲ್ ರಶ್.
ಸಂಡೇ ಸಂತೆ ಅಲ್ಲದ ಸುಮ್ಮ ಹಂಗ ಕೊಡ್ತೈತಿ.
ಖರೆ ಅವತ್ತು ಭೀ ಇವತ್ತು ಭೀ ರಶ್ ಇರತೈತ್ಲೆ. ಸಂಡೇ ಮಾರ್ಕೆಟ್ ಇರ್ತೈತಿ ಮೇನ್
ನೌಕರಸ್ತ್ರ ಎಲ್ಲ ಬರ್ತಿರ್ತಾರ ಹೊರಗಿನವ್ರು.
ಸಂಡೇ.
ಹ್ಮ್.
ಅದ್ರಾಗ ಮೇನ್ ಮಾರ್ಕೆಟ್ ನಮ್ಮದು ಗುರುವಾರ.
ಖರೆ. ಹ್ಮ್.
ಮತ್ತು ನಾವು ಸಂತೆ ಮಾಡೋದು ಇಲ್ಲೇ ರೆಗ್ಯುಲರ್ ಬಸ್ ಸ್ಟ್ಯಾಂಡ್ ಹತ್ರ ನಾವು ಮಾಡ್ತೀವಿ.
ಹಾ.
ಆದ್ರೆ ಮೇನ್ ಮಾರ್ಕೆಟ್ ಒಳಗೆ ಸಂತಿ ಇರುತ್ತಲ್ಲ, ಆ ಸಂತಿ ನೋಡೋ ಮಜಾನ ಬೇರೆ.
ಹ್ಮ್ ಹ್ಮ್ ಗುರುವಾರ ದಿವಸ ಭಾಳ ರಶ್ ಐತಿ, ಭಾಳ ರಶ್.
ಇವಾಗ ಮೇನ್ ಮಾರ್ಕೆಟಿಗೆ ಹೊಂಟಿದೀವೋ ಏನೋ ಇಲ್ಲೇ?
ಹ್ಮ್. Main market.
ಇವತ್ತು ಮೇನ್ ಮಾರ್ಕೆಟ್ಗೆ ಹೋದ.
ಹ್ಮ್.
ನಂಗೆ ಯಾಕೋ ನಾ ಬೇಡ ಅನ್ಸೈತಿ.
ಏ ಬರೋದ.
ಬಂಗಾರ ಏನ್ ಮಾಡೈತಿ?
ಬಂಗಾರಿ ನಿದ್ದೆ ಒಟ್ಟು ಮಲ್ಕೋತಾವ. ಶೀತಲ್ ರೆಡಿ ಆಗಂದ್ರ ಮತ್ತೆ ಇದೇನು ಮಾಡ್ಕೋತ ಕೂತಿ?
ಇಲ್ರಲ್ಲೇ, ಖಾರ ಎಲ್ಲ ಐತಿ, ಖಾರ ತೆಗೈತೆ ನೋಡ್ರಿ. ಸ್ಮೆಲ್ ನೋಡ್ರಿ, ಖಾರದ ಹೆಂಗೆ ಸ್ಮೆಲ್ ಬರ್ತೈತಿ ಮಸ್ತ್. ಖಾರ ಮುಗ್ಯಾಕ ಬಂದೈತಿ, ಮಮ್ಮಿಗೆ ಹೇಳ್ಬೇಕು ಮತ್ತೆ ರೆಡಿ ಮಾಡಿ ಕೊಡತ್ತೆ ಹೇಳಿ. ಸೊ ಫ್ರೆಂಡ್ಸ್, ಖಾರ ಖಾಲಿ ಆಗಿತ್ತು, ಹಾಗಾಗಿ ಡೈಲಿ ಯೂಸ್ ಮಾಡೋ ಡಬ್ಬಿ ಇದು. ಸೊ ಇದರಲ್ಲೆಲ್ಲ ಖಾರನ ತೆಗೆದಿಟ್ಕೋತೀನಿ, ಮತ್ತು ಬೇಕಾದಾಗ ಮತ್ತೆ ಇದ್ರೊಳಗಿಂದ ತೆಗೆಯೋದು. ಸೊ ವರ್ಷಕ್ಕೆ ಒಂದೇ ಸಲ ಎಲ್ಲ ಖಾರ ಮಾಡೋದು, ಬೇಸಿಗೆ ಬಂತಂದರೆ ಖಾರ. ಇವಾಗ ನೋಡಿ ನಮ್ಮದು ಕೂಡ ಮುಗಿಯೋಕೆ ಬಂದಿದೆ. ಇವಾಗೇನು ಸಮ್ಮರ್ ಇದೆ, ಇನ್ನು ಮೆಣಸಿನ್ಕಾಯಿ ತೊಗೊಂಬಂದು ಖಾರ ಮಸಾಲೆ ಕೂಡ್ಸೋದೆ. ಸೊ ಖಾರ ಎಲ್ಲ ನಮ್ಮ ಮಮ್ಮಿ ರೆಡಿ ಮಾಡಿ ಕೊಡ್ತಾರೆ, ಅದೇನು ನನಗೆ ಬರೋದಿಲ್ಲ. ಯಾಕಂದರೆ ಇದು ಮಸಾಲೆ ಖಾರ ತುಂಬ ಪದಾರ್ಥಗಳನ್ನ ಹಾಕಿ ಎಲ್ಲ ರೆಡಿ ಮಾಡೋದಿರುತ್ತೆ. ಸದ್ಯಕ್ಕೆ ಅವರೇ ರೆಡಿ ಮಾಡ್ತಾರೆ. ಸೊ ಇವಾಗ ಡೈಲಿ ಯೂಸಿಗೆ ಖಾರ ಅಂತೂ ರೆಡಿ ಆಯ್ತು ಮಸ್ತ್. ಏನೋ ಸಿಟ್ ಸಿಟ್, ನೋ ಸಿಟ್. ಹಾಂ ತಗೋ. ಹಾಂ, ಗಿವ್ ಮಿ, ಗಿವ್ ಮಿ, ಗಿವ್ ಮಿ ಬಂಗಾರಿ, ಗಿವ್ ಮಿ ಬಂಗಾರಿ. ಶಂಭು ಮಾಡ್ಸ್ಕೊಂಡ ನೋಡ್ರಿ ರಾಕಿ. ಶಂಭು ತೋರ್ಸಪ್ಪ ಇಲ್ಲಿ. ರಾಕಿ ಶಂಭು ಹಚ್ಕೊಂಡೈತಿ ಬಂಗಾರ ಗಿನ್ನಿದ. ಏನಾಗೋದಿ? ಸರಿ ಸರಿ, ಜಗಳ ಸರಿಲ್ಲ.
ಕಾಲ ಕಡಿತಲ್ಲ ಒಟ್ಟ. ಕಾಲ್ ತಕ.
ಗಿನ್ನಿ ಗಿನ್ನಿ ಗಿನ್ನಿ. ಇಲ್ಲಿ ಬಾರಪ್ಪ, ಇಲ್ಲಿ ಬಾರ ಬಂಗಾರಿ.
ರಾಕಿ, ನಿಂಗೆ ಮಾರ್ಕೆಟ್ದಿಂದ ಏನು ಬೇಕು?
ಏನ್ ಬೇಕಪ್ಪ? ಕ್ಯಾರೆಟ?
ಕ್ಯಾರೆಟ್ ಬೇಕು, ಸೌತೆಕಾಯಿ ಬೇಕು,
ಟೊಮ್ಯಾಟೊ.
ಹಾಂ, ಅಂಥವೆಲ್ಲ ಬೇಕಾಗುತ್ತ.
ಪಲ್ಲೆ.
ಹಾಂ.
ಇವೇನ್ ತಿನ್ನಲ್ಲ ಇಲ್ಲ ನಾವು.
ಹಾಂ.
ಇವತ್ತು ಬೆಂಡಿಕಾಯಿ ಹಾಕೊಂಡ್ ರಾಕಿ. ಹಂಗೊಂದು ಬೆಂಡಿಕಾಯಿ ಹೋಗೋದು ತಿಂತೀನಿ. ಹಾಂ, ಬೆಂಡಿಕಾಯಿ ತಿಂತಿ?
ರಾಕಿಗೆ ಇವತ್ತು ಸಂಡೇ ಸ್ಪೆಷಲ್ ಚಿಕನ್ ಹಾಕೋದೈತಿ. ಶೀತಲ್.
ಹಾಂ, ನಿಂದ ನಾಟಕ ನಿಂದ.
ಏ ಶೀತಲ್.
ಓ.
ಸಂಡೇ ಚಿಕನ್ ಹಾಕೋದೈತಿ ಹಂಗ.
ರೊಟ್ಟಿ ಚಿಕನ್ ತಿನ್ನೋ, ರೊಟ್ಟಿ ಚಿಕನ್ ಸರಿಲ್ಲ. ಸರಿ, ಎರಡು ಟೈಮ್ ಊಟ ಮಾಡ್ತಾ. ಈಗ ಬೆಳಗ್ಗೆ ಒಂದು ಟೈಮ್ ಮುಗ್ದೈತಿ, ನೈಟ್ ಒಂದು ಟೈಮ್ ಊಟ. ಮುಗೀತು.
ಮುಗಿತು. ಬಾಲ್ ತಿನ್ಕೋತ ಕೂತ್ಬಿಡೋ. ನೋಡೋದು ಹೆಂಗೆ ಕಡಿತ ನೋಡು ಬಾಲ್.
ಶಂಭ ಹೆಂಗ್ ಹಚ್ಕೊಂಡ ನೋಡ್ರಿ ಅವು.
ಹ್ಞೂ.
ಬಂಗಾರಿ ನಂದ ಬಂಗಾರಿ.
ಹೋಗಿ ಶೀತಲ್ ಕಡೆ, ಶೀತಲ್ ಕಡೆ ಹೋಗು.
ಬಂಗಾರಿ ಬತ್ರಿ ಬತ್ರಿ, ಬಂಗಾರಿ ಬತ್ರಿ, ಬಂಗಾರಿ ಬತ್ರಿ.
<laughs>
ಜಾನ್ ಮರಿದೆಲ್ಲ ಬರೀ ಜಾನೆ ಮರಿದೆಲ್ಲ ನೀ. ನೀ ಜಾನ್ ಮರಿದೆ. ಸೊ ಫ್ರೆಂಡ್ಸ್, ಮಾರ್ಕೆಟಿಗೆ ಹೋಗೋಕೆ ರೆಡಿ ಆಗಿದ್ದೀನಿ. ಬನ್ನಿ, ನಿಮಗೂ ಕೂಡ ಚಿಕ್ಕೋಡಿ ಮಾರ್ಕೆಟ್ ಯಾವ ಥರ ಇದೆ ಅಂತ ಹೇಳಿ ತೋರಿಸ್ತೀನಿ.
ಫ್ರೆಂಡ್ಸ್, ಮಾರ್ಕೆಟ್ ಎಲ್ಲ ಮುಗಿಸಿದೀವಿ. ಸಾಕಾಗಿ ಹೋಯ್ತು ಬಿಸಿಲಲ್ಲಿ. ಮನೆಗೆ ಹೋಗೋಣ ಬನ್ನಿ ಇವಾಗ. ಸೊ ಫ್ರೆಂಡ್ಸ್, ಮಾರ್ಕೆಟಿಂದ ನಮ್ಮ ತವ್ರ ಮನೆ ಅಲ್ಲೇ ಸಮೀಪ ಆಗುತ್ತೆ. ಹಾಗಾಗಿ ನಮ್ಮ ಸಾರ್ಥಕನ ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ಬೇಕು? ಬೇಡ. ಇದ ಐಸ್ ಕ್ರೀಮ್ ಅಲ್ಲಿ ಹೆಂಗೈತಿ? ಬಾಯ್ಲೆ ಹೇಳು, ಬಾಯ್ಲೆ ಹೇಳು, ಹೆಂಗೈತಿ?
ಸೂಪರ್ ಸೂಪರ್ ಅನ್ಬೇಕು.
ಚಲೋ ಇಲ್ಲ ಉಪ್ಪಿನಕಾಯಿ? ಮತ್ತೆ ತಿನ್ನದಿ?
ಹಿಡಿ ಹಿಡಿ ಹಿಡಿ. ಆಮಣ್ಣಿ ಹಾ.
ಶಕ್ತಿ ತೋರ್ಸು ನಿಂದ. ಅಮ್ಮಮ್ಮ, ಶಕ್ತಿ ಭಾಳ ಐತಿ ಬಾ, ಶಕ್ತಿ ಭಾಳ ಐತಿ ಗುಬ್ಬ್ಯಾಗ. ನೀ ಬರವ ನಮ್ಮ ಜೊತೆ? ಎಲ್ಲಿ ಬರವ? ಎಲ್ಲಿ ಬರವ? ರಾಕಿ ಕಡೆ ಬೇಡ, ನೀ ಇಲ್ಲೇ ಇರು. ಸೊ ಫ್ರೆಂಡ್ಸ್, ಮಾರ್ಕೆಟಿಗೆ ಹೋಗಿ ಬಂದ್ವಿ. ಸೊ ಅದನ್ನು ಮುಗಿಸ್ಕೊಂಡು ಹಾಗೆ ನಮ್ಮ ಸಾರ್ಥಕ್ನ ಮೀಟ್ ಮಾಡಿಕೊಂಡು ಮನೆಗೆ ಬಂದ್ವಿ. ಸೊ ಅಷ್ಟರಲ್ಲಿ ಊರಿಂದ ಕಾಲ್ ಬಂತು, ಸೊ ಬೆಳಗಾವಿಗೆ ಹೋಗೋಣ ಬನ್ನಿ ಅಂತ ಹೇಳಿ. ಹಾಗಾಗಿ ಇವಾಗ ಊರ ಕಡೆ ಹೋಗ್ತಾ ಇದ್ದೀವಿ. ಸೊ ಊರ ಕಡೆ ಹೋಗಿ ಅವ್ರನ್ನ ಪಿಕಪ್ ಮಾಡಿಕೊಂಡು ಬೆಳಗಾವಿಗೆ ಹೋಗೋಣ ಬನ್ನಿ. ಸೊ ನಾವು ಯಾಕೆ ಬೆಳಗಾವಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಊರಿಗೆ ಬಂದು ರೀಚ್ ಆದ್ವಿ. ಇಲ್ಲಿ ನಮ್ಮ ಪಕ್ಕದ ಮನೆಯವರು ಒಂದು ಗೋಲ್ಡನ್ ರೆಟ್ರಿವರ್ ಡಾಗ್ನ ತೊಗೊಂಡು ಬಂದಿದ್ರು. ಈ ಪಪ್ಪಿ ಎಷ್ಟು ಮುದ್ದಾಗಿದೆ ನೋಡಿ, ಸೋ ಕ್ಯೂಟ್. ಇದ್ರ ಹೆಸರು ಜೂರಿ. ಸೊ ಫ್ರೆಂಡ್ಸ್, ನಾವು ಊರಿಗೆ ಹೋಗಿ ನಮ್ಮ ಮಾವ ಅವ್ರನ್ನ ಪಿಕಪ್ ಮಾಡಿಕೊಂಡು ಇವಾಗ ಬೆಳಗಾವಿಗೆ ಹೋಗ್ತಾ ಇದ್ದೀವಿ. ಸೊ ಹೈವೇ ರೀಚ್ ಆಗಿದ್ದೀವಿ. ಇದು ನೋಡಿ ಬೆಳಗಾವ್ ಟೋಲ್ ನಾಕ.
ಹತ್ತರಗಿ.
ಹತ್ತರಗಿ ಟೋಲ್ ನಾಕ, ಟೋಲ್ ಪ್ಲಾಜಾ. ಟೋಲ್ ಪ್ರೈಸ್ ಎಷ್ಟೈತ್ರಿ?
ಏನೊಂದು 50 ರೂಪಾಯಿ ಇದ್ದಿರ್ಬೇಕು.
ಏ.
ಏ, ಅಷ್ಟಲ್ಲ.
ನೋಡೋಣ. ಸೊ ಫ್ರೆಂಡ್ಸ್, ಹತ್ತರಗಿ ಟೋಲ್ ನಾಕ ಕ್ರಾಸ್ ಮಾಡಿ ಬಂದ್ವಿ. ಸೊ ಟೋಲ್ ನಾಕ ಚಾರ್ಜ್ 50 ರುಪೀಸ್ ಇದೆ. ಸೊ ಒನ್ ವೇ ಸಿಂಗಲ್ ಕೊಡ್ತಾರೆ, ರಿಟರ್ನ್ ಕೊಡೋದಿಲ್ವಂತೆ. ಸೊ ಮತ್ತೆ ರಿಟರ್ನ್ ಬರಬೇಕಾದ್ರೆ 50 ರುಪೀಸ್ ಟಿಕೆಟ್ ತೊಗೊಳ್ಬೇಕು. ಸೊ ಕುಂದಾನಗರಿ ಅತ್ತ ಹೋಗೋಣ ಬನ್ನಿ.
ಫೈನಲಿ ನಮ್ಮ ಚಿಕ್ಕೋಡಿ ಬೆಳಗಾವಿ ರೋಡ್ ರಿಪೇರಿ ಆಯ್ತು. ರಿಪೇರಿ ಇಲ್ಲಿ ಇದು ಹೊಸ ಕನ್ಸ್ಟ್ರಕ್ಷನ್ ಆಯ್ತಲ್ರಿ, ಹೊಸ ರೋಡ್ ನಿರ್ಮಾಣ.
ಹಾ, ಇದು ಹಾ.
ಹಳೇದಿತ್ತು, ಅದು ಕೆಳಗೈತಿ. ಈಗ ಮ್ಯಾಲೆ ಫ್ಲೈ ಓವರ್ ಬಂದಂಗೆ ಬಂದೆವು.
ಭಾಳ ದೊಡ್ಡದಾಗಿತ್ತು ನೋಡು.
ಇಲ್ಲಿ ಎಷ್ಟು ನೀರು ಇರ್ತಿತ್ತು, ಬೇಸಿಗೆ ಬಂದು ಎಲ್ಲ ನೀರು ಬತ್ತಿ ಹೋಗಿತ್ತು. ಇಲ್ಲ, ನೀರು ಎಷ್ಟು ಇರ್ತಿತ್ತು. ಸೊ ಚಿಕ್ಕೋಡಿನ 2 ಗಂಟೆಗೆ ಬಿಟ್ಟಿದ್ವಿ, 3:30ಗೆ ಅಂದರೆ ಬೆಳಗಾವಿ ರೀಚ್ ಆಗಿದ್ವಿ. ಸೊ ಅದಾದಮೇಲೆ ನೆಕ್ಸ್ಟ್ ಒಂದು ಸ್ವಲ್ಪ ಅಲ್ಲಿ ಅಡ್ಡಾಡಿದ್ವಿ, ಶಾಪಿಂಗ್ ಸ್ವಲ್ಪ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಲೈಟಾಗಿ ಟೀ ಅದು ಕುಡ್ಕೊಂಡು ಬಂದ್ವಿ. ಸೊ ದುರ್ಗಾ ಕೆಫೆಲಿ ಒಂದೊಳ್ಳೆ ದೋಸೆ ಹಾಗೂ ಟೀನ ಟೇಸ್ಟ್ ಮಾಡಿ ಇವಾಗ ಮುಂದೆ ಹೋಗ್ತಾ ಇದ್ದೀವಿ, ಬನ್ನಿ. ಇವತ್ತು ನಾವು ಬೆಳಗಾವಿಗೆ ಬಂದಿರೋ ಮೇನ್ ರೀಸನ್ ಏನಪ್ಪ ಅಂತಂದರೆ, ಊರಲ್ಲಿ ನಮ್ಮ ಭಾವ ಅವ್ರದ್ದು ಸೈಕಲ್ ಹಾಗೂ ಬೈಕ್ ರಿಪೇರ್ ಶಾಪ್ ಇದೆ. ಹಾಗಾಗಿ ಅವರಿಗೆ ಏರ್ ಕಾಂಪ್ರೆಸರ್ ಬೇಕಾಗಿತ್ತು. ಅದನ್ನು ನೋಡಿಕೊಂಡು ಫೈನಲ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ವಿ. ಸೊ ಫೈನಲಿ ನಮಗಿಲ್ಲಿ ಸಿಕ್ತು. ತುಂಬ ಅಡ್ಡಾಡಿದ್ವಿ, ಸಂಡೇ ಇತ್ತು, ಹಾಗಾಗಿ ಕೆಲವೊಂದು ಶಾಪ್ಸ್ ಎಲ್ಲ ಕ್ಲೋಸ್ ಆಗಿತ್ತು. ಸೊ ಫೈನಲಿ ಇದೊಂದು ಶಾಪಲ್ಲಿತ್ತು, ಸೊ ಸಿಕ್ತು. ಆರ್ಡರ್ ಕೊಟ್ಟು ಬಂದಿದ್ದೀವಿ, ಅಡ್ವಾನ್ಸ್ ಅಮೌಂಟ್ನ ಕೊಟ್ಟಿದ್ದೀವಿ. ಇನ್ನೇನು ಬುಧವಾರ ಅವರು ಪಾರ್ಸಲ್ ಕಳಿಸ್ತೀನಿ ಅಂತ ಹೇಳಿದ್ದಾರೆ. ಸೊ ಬಂದಿರತಕ್ಕಂಥ ಒಂದು ಇಂಪಾರ್ಟೆಂಟ್ ಕೆಲಸ ಆಯ್ತಲ್ವ, ಸೊ ಅದೇ ಒಂದು ಖುಷಿ ಇವತ್ತು. ಶಾಪಿಂಗ್ ಎಲ್ಲ ಮುಗಿಸ್ಕೊಳ್ಳೋಷ್ಟೊತ್ತಿಗೆ ತುಂಬ ಟೈಮ್ ಆಗಿತ್ತು, 8 ಗಂಟೆ ಆಗಿದೆ. ಇಲ್ಲೇ ಊಟ ಮಾಡೋಣ ಅಂತ ಹೇಳಿ ಡಿಸೈಡ್ ಮಾಡಿ ನಿಯಾಜ್ಗೆ ಬಂದಿದ್ದೀವಿ. ಸೊ ನಿಯಾಜಲ್ಲಿ ನಾವು ಬಿರಿಯಾನಿನ ತೊಗೊಂಡಿದ್ವಿ. ಸೊ ಮೊದಲಿಗೆ ಕೋಲ್ಡ್ ವಾಟರ್ನ ತೊಗೊಂಡೆ, ತುಂಬ ಕೋಲ್ಡ್ ಇದೆ ಅಂಥೇಳಿ ಮತ್ತೆ ಒಂದು ವಾರ್ಮ್ ವಾಟರ್ ಬಾಟಲ್ನ ತೊಗೊಂಡು ಅದರಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಹೀಗೆ ಅಲ್ವಾ ನಮ್ಮ ಕತೆ. ಸೊ ಕೋಲ್ಡ್ ಬೇಕೋ ವಾರ್ಮ್ ಬೇಕೋ ಅನ್ನೋದೇ ಕನ್ಫ್ಯೂಸ್ ಆಗುತ್ತೆ. ಸೊ ಒಂದೊಳ್ಳೆ ಬಿರಿಯಾನಿನ ಟೇಸ್ಟ್ ಮಾಡಿದ್ವಿ, ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿತ್ತು. ಊಟನ ಮುಗಿಸ್ಕೊಂಡು ಇವಾಗ ನಾವು ಊರ ಕಡೆ ಹೋಗೋಣ ಬನ್ನಿ. ಸೊ ಫ್ರೆಂಡ್ಸ್, ಬೆಳಗಾವಿಲಿ ನಾವು ಬಂದಿದ್ವಿ, ನಮ್ಮ ಕೆಲಸ ಎಲ್ಲ ಮುಗೀತು. ನಿಯಾಜ್ನಲ್ಲಿ ಒಂದೊಳ್ಳೆ ಊಟ ಮುಗಿಸ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಇವಾಗ ಸಮಯ 9 ಗಂಟೆ ಆಗಿದೆ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನಮ್ಮ ಬ್ಲಾಗ್ ನಿಮ್ಗೆ ಇಷ್ಟ ಆಯ್ತಂದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.